ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಸಮಾಜದ ನಾಲ್ಕನೇ ಅಂಗವೆಂದು ಕರೆಯಿಸಿಕೊಳ್ಳುವ ಪತ್ರಕರ್ತರ ಬದುಕು ಡೋಲಾಯಮಾನ ಸ್ಥಿತಿಯಲ್ಲಿದೆ. ರಾಜ್ಯ ಸರ್ಕಾರ ಪತ್ರಕರ್ತರಿಗೆ ಸೌಲಭ್ಯಗಳನ್ನು ಒದಗಿಸುವಲ್ಲಿ ಮೀನಾಮೇಷ ಮಾಡುತ್ತಿದೆ ಎಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್ ಬೇಸರವನ್ನ ವ್ಯಕ್ತಪಡಿಸಿದರು.
ಆ ನಿಟ್ಟಿನಲ್ಲಿ ನಾವು 300 ಜನ 100 ರೂಪಾಯಿ ನಮ್ಮ ಕ್ಷೇಮ ನಿಧಿಗೆ ಸಹಾಯ ಮಾಡಿದ್ದಾರೆ. ಇವತ್ತು 300 ಜನದಿಂದ ಶುರುವಾಗಿದ್ದಂಥ ಈ ಕಾರ್ಯ ಮುಂದೆ 3000 ಮೇಲ್ಪಟ್ಟು ಇನ್ನು ಒಂಟಾಗಿ ಲಕ್ಷಾಂತರ ರೂಪಾಯಿ ನಾವೇ ಒಂದು ಬ್ಯಾಂಕ್ ಮಾಡ್ಕೊಂಬಿಟ್ಟು ಮಾಡಿ ನಮ್ಮಲ್ಲಿ ಪತ್ರಕರ್ತರಿಗೆ ಯಾರಿಗಾದರೂ ಸಿವಿಯರ್ ಆಕ್ಸಿಡೆಂಟ್ ಆಯ್ತಂದರೆ, ಮಾರಣಾಂತಿಕ ಕಾಯಿಲೆ ಹೊಂದಿದಂಥ ಪತ್ರಕರ್ತರುಗಳಿಗೆ, ಮರಣ ಹೊಂದಿದಂಥ ಪತ್ರಕರ್ತರ ಕುಟುಂಬಗಳಿಗೆ ನವೆಂಬರ್ 1ರಿಂದ 10,000 ರೂಪಾಯಿಂದ ಶುರು ಮಾಡಿ ನಮ್ಮಲ್ಲಿ ಎಷ್ಟೆಷ್ಟು ಕ್ರೋಢೀಕರಣ ಆಗುತ್ತೆ, ಇನ್ನೊಬ್ಬರನ್ನ ಕೈ ಚಾಚದೆ ನಮ್ಮಟ್ಟಿ ನಾವೇ ಆಸರಾಗೋಣ ಅಂದ್ಬಿಟ್ಟು ಈ ಸ್ಕೀಮ್ ಮಾಡಿಬಿಟ್ಟು ಅದಕ್ಕೆ ಕಾರ್ಯಪ್ರವೃತ್ತ ಆಗಿನಿ. ಅದನ್ನು ಮಾಡೇ ತೀರ್ಥ ಅಂದ್ಬಿಟ್ಟು ಹೇಳ್ತಾ ನನ್ನ ಉಸಿರಿರೋವರೆಗೆ ಪತ್ರಕರ್ತರ ರಕ್ಷಣೆಗೆ, ಅವರ ಹೋರಾಟಕ್ಕೆ, ಅವರ ಮೂಲಭೂತಕ್ಕೆ ನಾನು ಇರ್ತೇನೆ. ಇವಾಗ ಸರ್ಕಾರಕ್ಕೆ ಕೊನೆಯ ಗಡುವಾಗಿ ಈಗಾಗಲೇ ಕೊಟ್ಟಿದ್ದೆ. ಎರಡು ಹೋರಾಟ ಸುವರ್ಣಸೌಧದ ಮುಂದೆ ನಿಮ್ಮೆಲ್ಲರ ಸಹಕಾರ ತಾವೆಲ್ಲ ಭಾಗವಹಿಸಿ ಆ ಒಂದು ಚಾಟಿ ಏಟಿನಿಂದ ಸರ್ಕಾರ ಎಚ್ಚೆತ್ತು ಉಚಿತ ಬಸ್ ಪಾಸ್ ಗ್ರಾಮಾಂತರ ಕೊಟ್ಟಿದೆ. ಕೊಟ್ಟು ಕೊಟ್ಟಂಗೆ ಮಾಡಿ ಅದಕ್ಕೆ ಗೈಡ್ಲೈನ್ಸ್ ಭಾಳಷ್ಟು ಕಠಿಣ ಮಾಡಿ ಇವತ್ತು ವಾರ್ತಾ ಇಲಾಖೆ ಕೊಟ್ಟಿದ್ದಾರೆ, ಇನ್ನೂ ಇಂಪ್ಲಿಮೆಂಟ್ ಆಗಿಲ್ಲ. ಇವತ್ತೆಲ್ಲಿ ನೋಡ್ತೀರಲ್ಲ, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಇವತ್ತು ಕೋಟ್ಯಾಂತರ ಜನ, ಮುಡಾದಲ್ಲಿ ಮುಂಡಮೋಚನ ಅಂತ ಅದೇ ಹಗರಣಗಳು ಇವತ್ತು ತಿಂತ ಅಂಥವಕ್ಕೆ ಪೋಲ್ ಮಾಡೋಕ್ಕೆ ಬರ್ತದೆ ಹೊರತು ರಾಜಕಾರಣಿಗಳಿಗೆ ನಿಜವಾದ ಪತ್ರಕರ್ತರ ಒಂದು ಕುಟುಂಬಗಳಿಗೆ, ಪತ್ರಕರ್ತರಿಗೆ ಆಸರೆ ಆಗುವಂಥ ಕೆಲಸ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ನಮಗೆ ನಾವೇ ಧೈರ್ಯವಾಗಿರ್ಕೊಂಡು ನಮಗೆ ನಾವೇ ಬೆಳಕಾಗಿರ್ಕೊಂಡ್ಬಿಟ್ಟು ಸಾಗೋಣ ಅಂತ ಹೇಳ್ತಾ ಇವತ್ತು ನನಗೆ
ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ರವಿವಾರ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ನೇತೃತ್ವ ಹಾಗೂ ಫಕೀರೇಶ್ವರ ಡಯಾಗ್ನೋಸ್ಟಿಕ್ ಸೆಂಟರ್ನವರ ಸಹಯೋಗದಲ್ಲಿ ಅವರು ಮಾತನಾಡಿದರು. ರಾಜ್ಯದ 16,000 ಪತ್ರಕರ್ತರು ಭದ್ರತೆ ಇಲ್ಲದೆ ಕೆಲಸ ಮಾಡುತ್ತಿದ್ದಾರೆ. ಜಿಲ್ಲಾ ಮಟ್ಟದಲ್ಲಿ ಸಂಚರಿಸಲು ಪಾಸ್ ಕೊಡುವಂತೆ ಹೋರಾಟ ಮಾಡಿದ್ದರೂ ಬರೀ ಘೋಷಣೆ ಮಾಡಿ ಸರ್ಕಾರ, ಸಿಎಂ ಸಿದ್ದರಾಮಯ್ಯನವರು ಮೊಸಳೆ ಕಣ್ಣೀರು ಸುರಿಸುತ್ತಿದ್ದಾರೆ. ಮುಂಬರುವ ದಿನಗಳಲ್ಲಿ ಪತ್ರಕರ್ತರಿಗಾಗಿ ಕ್ಷೇಮಾಭಿವೃದ್ಧಿ ಆರಂಭಿಸಿ ಸಂಕಷ್ಟದಲ್ಲಿರುವ ಅಪಘಾತಗಳಲ್ಲಿ ಗಂಭೀರ ಪ್ರಕರಣಗಳು ಇದ್ದಲ್ಲಿ ಅಂತವರ ನೆರವಿಗೆ ಧ್ವನಿ ಸಂಘಟನೆ ಧಾವಿಸಲಿದೆ ಎಂದು ಹೇಳಿದರು. ಕಾರ್ಯಕ್ರಮ ಉದ್ಘಾಟಿಸಿದ ಜಿಲ್ಲಾ ಪಂಚಾಯತ ಮಾಜಿ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ ಮಾತನಾಡಿ, ಪತ್ರಕರ್ತರ ಸಂಘಟನೆಗಳು ಒಗ್ಗೂಡಿ ಕಾರ್ಯಕ್ರಮಗಳನ್ನು ಸಂಘಟಿಸುವಂತಾಗಲಿ ಎಂದರು.
ಎರಡು ಮಾತುಗಳನ್ನು ಹೇಳುವುದಾದರೆ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ಬಹಳಷ್ಟು ಸಲ ನಾವು ಬಹುತೇಕ ಈ ಶಂಕರ್ ಹೆಬ್ಬಾಳ, ಗುಲಾಂ ದಫೇದಾರರು ಪ್ರತಿ ವರ್ಷ ಇದೇನು ದಿನಾಚರಣೆ ಐತಿ, ಇದು ಆಜೀವ ಸದಸ್ಯ ಇದ್ದಾಗ ನಾವು ಈ ಕಾರಣ ಒಂದು ವರ್ಷ ತಪ್ಪಿಸಿದ್ರು ನಾವು ಇದು ಇದ್ರೊಳಗೆ ಇದ್ದೇ ಇರ್ತೀವಿ.
ಹಂಗೆ ಬಹಳ ಸಣ್ಣ ಒಂದು ಇದರಲ್ಲಿ ಪ್ರಾರಂಭ ಮಾಡಿ ಇವತ್ತೇನು ನೀವು ಮುದ್ದೇಬಿಹಾಳದಲ್ಲಿ ಗುಲಾಮ್ ದಫೇದಾರವರು ಮತ್ತು ಶಂಕರ್ ಹೆಬ್ಬಾಳ್ ಅವರು ಪತ್ರಕರ್ತರು ಅಂತಂದ್ರೆ ಎಲ್ಲರಿಗೂ ಚಿರಪರಿಚಿತರು ಯಾಕಾಗಿದೆ ಅಂದರೆ ನೀವು ಮಾಡುವ ಒಳ್ಳೆಯ ಕೆಲಸ, ಒಳ್ಳೆಯ ಬರವಣಿಗೆ ಮುಖಾಂತರ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಅಸ್ಕಿ ಫೌಂಡೇಶನ್ ಅಧ್ಯಕ್ಷ ಸಿಬಿ ಅಸ್ಕಿ ಮಾತನಾಡಿ, ಪತ್ರಕರ್ತರ ಆರೋಗ್ಯ ನಿಧಿಯ ಹೆಸರಿನಲ್ಲಿ 10 ಲಕ್ಷ ರುಗಳನ್ನು ಕರ್ನಾಟಕ ಬ್ಯಾಂಕ್ನಲ್ಲಿ ಠೇವಣಿ ಇಟ್ಟು ಅದರಿಂದ ಬರುವ ಬಡ್ಡಿಯಲ್ಲಿ ಪತ್ರಕರ್ತರ ಆರೋಗ್ಯದ ವಿಮೆ ಸೌಲಭ್ಯ ಕಲ್ಪಿಸಲು ಮುಂದಡಿ ಇಡಲಿದೆ ಎಂದು ಭರವಸೆಯನ್ನ ನೀಡಿದರು.
30 ರೂಪಾಯಿ, 360 ರೂಪಾಯಿ ಇದೆ. ಅದನ್ನು ನಾವು ತುಂಬಿ ಎಲ್ಲ ಬ್ಯಾಂಕ್ ಮ್ಯಾನೇಜರ್ ಜೋಡಿ ಮಾತಾಡಿ ನಿಮ್ಮ ಎಲ್ಲ ಮಾಧ್ಯಮದ ಪತ್ರಿಕಾ ವಿತರಕರು, ಪತ್ರಿಕಾ ಒಂದು ಈ ಬರಹಗಾರರು, ಯಾವುದೇ ಧ್ವನಿ ಸಂಘಟನೆಯಲ್ಲಿ ಎಲ್ಲ ಒಟ್ಟು ಯಾವುದೇ ಇದ್ರು ಯೂಟ್ಯೂಬ್ದವರು ಸಹಿತ ಒಂದು ಸುಮಾರು 200 200 ಜನ ಆದರೂ ಸಹಿತ ಮಾಡ್ಬೇಕಂತ ಒಂದು ಇವತ್ತು ಈ ವೇದಿಕೆ ಮುಖಾಂತರ ನಾನು ಘೋಷಣೆ ಮಾಡ್ತೀನಿ. ಆ ಒಂದು ಇದರ ಪ್ರಯುಕ್ತವಾಗಿ ನಮಗೆ ನೀವೆಲ್ಲ ಈ ನಮ್ಮ ಧ್ವನಿ ಸಂಘಟನೆಯನ್ನು ನಮ್ಮ ಶಂಕರ ಹೆಬ್ಬಾಳ, ಗುಲಾಮ್ ದಫೇದಾರ್, ನಿಮ್ಮ ಒಂದು ನಮ್ಮ ತಾಲೂಕು ವ್ಯಾಪ್ತಿಗೆ ಒಳಪಡುವಂಥ ಮುದ್ದೇಬಿಹಾಳ, ನಲವತ್ತು ತಾಳಿಕೋಟೆ ಎಲ್ಲ ಪತ್ರಕ ಧ್ವನಿ ಸಂಘಟನೆ ಲಿಸ್ಟ್ ಕೊಟ್ಟ ನಮ್ಮ ಇಲ್ಲೇ ಮುದ್ದೇಬಿಹಾಳ ಹುಡ್ಕೋದು ನಮ್ಮ ಆಫೀಸ್ ಅದ. ಅದನ್ನ ನೀವು ಯಾವಾಗ ಕರಿತೀರೋ ನಮ್ಮ ಸಿಬ್ಬಂದಿನೇ ಬಂದು ನಿಮ್ಮ ಹತ್ರ ಭೇಟಿಯಾಗಿ ಲಿಸ್ಟ್ ಕೊಟ್ರೆ ನಾವು ನಿಮ್ಮ ಜೊತೆಯಾಗಿ ನೀವು ಅಂಚೆ ಕಚೇರಿ, ಉಳಿತಾಯ ಕಚೇರಿ, ಉಳಿತಾಯ ಖಾತೆ ಒಂದು ಅಲ್ಲಿ ಮಾಡಿಸಿದ್ರೆ ಅಲ್ಲಿ ಮಾಡಿಸ್ಕೊಡ್ತೀವಿ ನಮ್ಮ ಅಸ್ಕಿ ಫೌಂಡೇಶನ್ ವತಿಯಿಂದ. ಇಲ್ಲಪ್ಪ ಕರ್ನಾಟಕ ಬ್ಯಾಂಕ್ನಾಗ ಮಾಡಿಸ್ಕೊಂಡು ನಾವು ಸದಾ ಸಿದ್ಧ. ಅದಕ್ಕಾಗಿ ದಯವಿಟ್ಟು ನಮಗೆ ನೀವೆಲ್ಲ ಗುಲಾಮ ಮತ್ತು ಶಂಕರ ಸಹಕಾರ ಮಾಡಿ. ಅದು ಎಷ್ಟು ಇವತ್ತು ಮೂರು ಹೋಬಳಿ ವ್ಯಾಪ್ತಿ ಹಾಗೂ ಗ್ರಾಮೀಣ ಪತ್ರಕರ್ತರು ಒಟ್ಟು ಟೋಟಲ್ ಮುದ್ದೇಬಿಹಾಳ ಮತ್ತು ತಾಳಿಕೋಟೆ ತಾಲೂಕಿಗೆ ಸಂಬಂಧಪಟ್ಟಂಗೆ ಏನು ಮಾಧ್ಯಮದ ಸ್ನೇಹಿತರಿದ್ರಿ, ನಮ್ಮ ಒಂದು ಫೌಂಡೇಶನ್ ವತಿಯಿಂದ 10 ಲಕ್ಷ ಅಪಘಾತ ಪರಿಹಾರ ವಿಮೆ ಇದೆ. ಪ್ರಥಮ ಕಂತನ್ನು ಮಾತ್ರ ಅದನ್ನು ನಾವು ಒಂದು ವರ್ಷ ನಿಮ್ಗೆ ತುಂಬಿ ಚಾಲು ಮಾಡಿಕೊಡ್ತೀವಿ. ಮುಂದಿನ ದಿನಗಳಲ್ಲಿ ಪ್ರತಿ ವರ್ಷ ನೀವು ರಿವಾಲ್ವ್ ಮಾಡ್ಕೊತ ಹೋಗಿ ಅದೊಂದು ನಿಮ್ಮ ಆಸರೆ ಆಗ್ತದೆ ಅಂತ ಹೇಳ್ಕೊಂಡು ನಾನು ಈ ಸಂದರ್ಭದಲ್ಲಿ ಭಾವಿಸಿ ನನ್ನನ್ನು ಕರೆಸಿ ಸನ್ಮಾನಿಸಿ ಗೌರವಿಸಿ ತಮ್ಮೆಲ್ಲರಿಗೂ ಹಾಗೂ ವೇದಿಕೆ ಮೇಲೆ.
ತಾಳಿಕೋಟಿ ಖಾಸ್ಗತೇಶ್ವರ ಮಠದ ಸಿದ್ದಲಿಂಗ ದೇವರು ಮಾತನಾಡಿ, ಪತ್ರಕರ್ತರು ಸೂಜಿಯಂತೆ ಸಮಾಜದಲ್ಲಿರುವ ಸಮಸ್ಯೆಗಳಿಗೆ ಔಷಧಿ ಕೊಡುವ ಕೆಲಸ ಮಾಡುತ್ತಿದ್ದಾರೆ. ಬರವಣಿಗೆಯಲ್ಲಿ ಅಪಾರ ಶಕ್ತಿ ಅಡಗಿದ್ದು ಸಾಮಾಜಿಕ ಸುಧಾರಣೆಯಲ್ಲಿ ಪತ್ರಕರ್ತರ ಸೇವೆ ಮಹತ್ವದ್ದಾಗಿದೆ ಎಂದರು.
ಒಂದು ದಿನ ಒಬ್ಬ ಪತ್ರಿಕಾ ಮಾಧ್ಯಮದೊಳಗೆ ಸೇರಬೇಕು ಅಂತ ಒಂದು ಆಫೀಸಿಗೆ ಹೋದ. ಅಲ್ಲಿ ಇಂಟರ್ವ್ಯೂ ಅನ್ನು ಕೊಡ್ತಾನೆ. ಇಂಟರ್ವ್ಯೂ ಕೊಟ್ಟ ಮ್ಯಾಗ ಅವರು ನಿನಗೆ 4 ದಿನ ಬಿಟ್ಟು ಬಾ ಹೇಳ್ತೀನಿ ಅಂತ ಹೇಳ್ತಾರೆ ಅವರು ಪತ್ರಿಕಾ ಹಿರಿಯರು. ವಾಪಸ್ ಹೋಗೋದಕ್ಕ ಒಂದು ಸೂಜಿ ಬಿದ್ದಿರ್ತದ ಕಾಲಕ್ಕೆ. ಇವ ಇಂಟರ್ವ್ಯೂ ಕೊಟ್ಟದವ ವಾಪಸ್ ಹಂಗ ಹೋಗುದಿಲ್ಲ, ಸೂಜಿನ ಎತ್ತಿ ಟೇಬಲ್ ಮ್ಯಾಗಿಟ್ಟು ಹೊಕ್ಕ. ಇದನ್ನ ನೋಡಿದ ಹಿರಿಯ ಪತ್ರಕರ್ತ ಕರೆದು ಇವತ್ತಿಂದನೇ ಜಾಯಿನ್ ಆಗು ಅಂತ ಹೇಳ್ದ.
ಅವ ಅಂದ, ಅಲ್ಲ ಈಗರ 4 ದಿನ ಆದ್ಮ್ಯಾಗ ಬಾ ಅಂದಿದ್ರಿ, ಇವತ್ತ ಜಾಯಿನ್ ಆಗನ್ನಕತ್ತೀರಲ್ಲ, ಏನಿದೆ ನಿಮ್ಮದು ಅರ್ಥ ಅಂತ ಅಂದ. ಅದಕ್ಕೆ ಅವ್ರು ಹಿರಿಯ ಪತ್ರಕರ್ತರಂದ್ರು, ಏನು ಸಣ್ಣ ಸೂಜಿ ಬಿದ್ದಿತ್ತಲ್ಲ, ನೋಡಾಕ ಸಣ್ಣದೇ ಐತಿ ಖರೆ, ಅದು ಚುಚ್ಚಿದ್ರೆ ಬಹಳ ದೊಡ್ಡ ನೋವಾಗುತ್ತೆ ಅನ್ನೋ ಪರಿಜ್ಞಾನ ನಿನಗೈತಲ್ಲ, ಸಮಾಜದೊಳಗ ಸಣ್ಣ ಸಣ್ಣ ಸೂಜಿ ಭಾಳ ಅದಾವು, ಅದನ್ನ ಕಿತ್ತು ಒಗ್ಯಾಕ ನಿನ್ನಂತ ಪತ್ರಕರ್ತ ಬೇಕಪ್ಪ ಅಂದ. ಸಮಾಜದೊಳಗ ದೊಡ್ಡ ದೊಡ್ಡ ಅಣುಕು ಡೊಂಕುಗಳನ್ನು ತಿದ್ದುವಾತ ಪತ್ರಕರ್ತನಲ್ಲ, ಸಣ್ಣ ಸಣ್ಣ ಇರ್ತಾವ, ಅದನ್ನ ಗುರುತಿಸಿ ಯಾವ ತಿದ್ದಿ ಇನ್ನೊಬ್ಬರಿಗೆ ನೋವು ಆಗಲಾರದಂಗ ತನ್ನ ಕಾರ್ಯವನ್ನ ಮಾಡ್ತಾನಲ್ಲ, ಅವನೇ ನಿಜವಾದ ಪತ್ರಕರ್ತ. ಅದನ್ನ ನಾವು ನೆನಪಿಟ್ಕೋಬೇಕು.
ಕುಂಟೋಜಿ ಸಂಸ್ಥಾನ ಹಿರೇಮಠದ ಚನ್ನವೀರ ಶಿವಾಚಾರ್ಯರು ಮಾತನಾಡಿ, ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮಗಳನ್ನು ಎಲ್ಲರೂ ಮಾಡುತ್ತಾರೆ. ಬರೀ ಫೋಟೋಗಾಗಿ ಕಾರ್ಯಕ್ರಮ ಮಾಡುವುದಲ್ಲ, ಕಾರ್ಯಕ್ರಮವೇ ಫೋಟೋ ಆಗಬೇಕು. ಅಂತಹ ಕೆಲಸವನ್ನು ಧ್ವನಿ ಸಂಘಟನೆಯವರು ಕೈಗೊಂಡಿದ್ದಾರೆ. ಪತ್ರಕರ್ತರು ಸಾಮಾಜಿಕ ಹೊಣೆಗಾರಿಕೆಯನ್ನ ಮೆರೆಯಬೇಕು ಎಂದರು.
ಆದರೆ ಪತ್ರಿಕೆಗಳು ಕೂಡ ಪಕ್ಷಗಳಾದವು, ಪತ್ರಕರ್ತನು ಪಕ್ಷಕ್ಕೆ ನಿಂತ್ಕೊಂಡು ಬಿಟ್ಟ. ಒಬ್ಬೊಬ್ಬ ಪತ್ರಕರ್ತ ಒಂದೊಂದು ಪಕ್ಷದ ಪರ, ಒಬ್ಬೊಬ್ಬ ಪತ್ರಕರ್ತ ಒಬ್ಬೊಬ್ಬರ ಪರ. ವ್ಯವಸ್ಥೆಗೆ ಎಲ್ಲರೂ ಬಲಿಪಶುಗಳೇ. ಇಲ್ಲಿ ಯಾರ್ಯಾರು ಸಾಚ ಅಂತಲ್ಲ, ಯಾರ್ಯಾರು ಚಲೋ ಅಂತಲ್ಲ. ಈ ವ್ಯವಸ್ಥೆಗೆ ಪ್ರತಿಯೊಬ್ಬರು ಅದಕ್ಕೆ ಬಗ್ಗಿ ಬಿಟ್ಟಾರೆ. ಆದರೆ ಈ ಫೋಟೋಗೋಸ್ಕರ ಮಾಡುವ ಕಾರ್ಯಕ್ರಮಗಳು ಬೇರೆ. ಕೆಲವು ಮಂದಿ ಶಾಲ ಡಿಕೆ ಇಟ್ಕೊಂಡು ಬಿಟ್ಟಿರ್ತಾರೆ, ಎಲ್ಲಿ ಯಾರ್ಯಾರು ಕಾಣ್ತಾರೆ ಶಾಲ್ ಹೊಚ್ಚೋದು ಫೋಟೋ ತೆಗೆಸ್ಕೊಳ್ಳೋದು, ಶಾಲ್ ಹೊಚ್ಚೋದು ಫೋಟೋ ತೆಗೆಸ್ಕೊಳ್ಳೋದು. ಈ ಫೋಟೋಗೋಸ್ಕರ ಕಾರ್ಯಕ್ರಮ ಮಾಡೋದು ಬೇರೆ, ಕಾರ್ಯಕ್ರಮಕ್ಕೋಸ್ಕರ ಫೋಟೋ ಕೆಲಸ ಮಾಡ್ಯಾರಲ್ಲ, ಇವರಿಬ್ಬರಿಗೆ ನಾವು ಜೋರು ಚಪ್ಪಾಳೆ ತಟ್ಟಬೇಕು. ಯಾಕೆ ಹೇಳ್ತೀನಿ ಅಂದ್ರೆ, ಒಂದು ಕಾರ್ಯಕ್ರಮ ಮಾಡ್ಬೇಕಂತ ಸರಳ ಇಲ್ಲ. ಕುಸ್ತಿ ಒಂದು ತಿಂಗಳಿಂದ ಗುದ್ದಾಟ. ಅವರು ಯಾರ ಹತ್ರ ದುಡ್ಡು ಬೇಡಂಗಿರಂಗಿಲ್ಲ, ಬಾಯಿ ಬಿಟ್ಟು ಅನ್ನಂಗಿರಂಗಿಲ್ಲ. ಇದೊಂದು ಸೇವೆ ಮಾಡ್ರಿ ಅಂತ ಹೇಳಿ ತಿಳ್ಕೊಂಡು ಇಷ್ಟು ಜನ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸತ್ಕಾರ ಮಾಡೋದು, ಬಹಳಷ್ಟು ಜನ ಪತ್ರಕರ್ತರಿಗೆ ಪ್ರೋತ್ಸಾಹ ಮಾಡೋದು, ಬಂದು ಶ್ರೀಗಳು ಮುಖ ಮುಗಿಸ್ಕೊಂಡು ಹೋಗ್ಬಾರ್ದು ಅಂತೇಳಿ ಅವ್ರಿಗೂ ಒಂದು ಚಲೋದು ಹಾಕಿ ಅವ್ರಿಗೂ ಖುಷಿ ಮಾಡೋ ಈ ಕಾನ್ಸೆಪ್ಟ್ ಐತಲ್ಲ, ಆ ಪತ್ರಕರ್ತರಿಗೆ ಇರಬೇಕಾದ ಕಾನ್ಸೆಪ್ಟ್ ಅವರಿಬ್ಬರಿಗೆ ಐತೆ ಅಂತ ನಾನು ಭಾವಿಸ್ತೇನೆ. ಕಾರ್ಯಕ್ರಮ ಎಷ್ಟು ಡಿಫ್ರೆಂಟ್ ಅಂದ್ರೆ ಇವ್ರದ್ದು ಯಾವುದೇ ಒಂದು ಸತ್ಕಾರ ಮಾಡ್ಬೇಕಾದ್ರೆ ಕಂಡಾಪಟ್ಟಿ ಮಂದಿ ಕಂಜೂಸ್ ಇರ್ತಾರೆ. ಹೆಂಗಪ್ಪ ಅಂದ್ರೆ 50 ರೂಪಾಯಿ ಶಾಲ, 3 ಬಾಳೆಹಣ್ಣು ತಾಟ್ನ್ಯಾಗ. ನಾ ಎಷ್ಟೋ ಕಡೆ 3-3 ಬಾಳೆಹಣ್ಣು ತೊಗೊಂಡ ಹೋಗೀನಿ. ಅವ್ರು ಎಷ್ಟು ಉದಾರಿ ಖರ್ಚು ಮಾಡ್ಯಾರ ಅಂದ್ರೆ, ಶಾಲ್ ಹಚ್ಚಿದ್ರೆ ಏನೂ ಆಗಂಗಿಲ್ಲ, ಅದಕ್ಕೆ ಟಾವೆಲ್ ಹಚ್ಚಿದ್ರೆ ಮುಂಜಾನೆ ಅಜ್ಜರ ಜಳಕ ಮಾಡುವಾಗ ಮೈ ಒರೆಸ್ಕೊಳಕ್ ಬರ್ತದ ಅಂತ ತಿಳಿದು ಆ ದೂರ ದೃಷ್ಟಿಕೋನ ಇಟ್ಕೊಂಡು ಎಲ್ಲರಿಗೆ ಟಾವೆಲ್, ಒಳ್ಳೆಯ ಮಾಲೆ, ಒಳ್ಳೆಯ ಹಣ್ಣು ಹಂಪಲ ಇದೇನು ದಾನ ಕೊಟ್ಟಾರಲ್ಲ, ಈ ದಾನ ಕೊಟ್ಟದ ಮುಂದೆ ತಿಂಗಳದಾಗ ಅವ್ರಿಗೆ ಹೊಳ್ಳಿ ಬರ್ತದ ಅಂತ ಈ ಮೂಲಕ ಹೇಳ್ತೇವೆ.
ಸನ್ಮಾನಿತರ ಪರವಾಗಿ TV5 ವಾಹಿನಿಯ ನಿರೂಪಕ ಸಂತೋಷ್ ರಾಠೋಡ್ ಮಾತನಾಡಿ, ಪತ್ರಕರ್ತರನ್ನು ಸಮಾಜದಲ್ಲಿ ಗೌರವದಿಂದ ಕಾಣುವ ಕೆಲಸ ಆಗಬೇಕು. ಸಮಾಜಕ್ಕೆ ಚಿಕಿತ್ಸೆ ಕೊಡುವ ಶಕ್ತಿ ಇರುವ ಪತ್ರಕರ್ತರಿಗೆ ತಮ್ಮ ವೈಯಕ್ತಿಕ ಬದುಕಿಗೆ ಭದ್ರತೆ ಕಂಡುಕೊಳ್ಳಲು ಹೆಣಗಾಡುತ್ತಿರುವುದು ದುರ್ದೈವದ ಸಂಗತಿಯಾಗಿದೆ ಎಂದರು.
ಆಯ್ಕೆ ಮಾಡಿಕೊಂಡೆ, TV5ಗೆ ಜಾಯಿನ್ ಮಾಡಿಕೊಂಡೆ. ಇನ್ನು ಪ್ರಮುಖವಾಗಿ ನಾವು ನೋಡಿದ್ದೆ ಆದ್ರೆ ಯಾವ ರೀತಿಯಾಗಿ ಇವತ್ತು ದೇಶದಲ್ಲಿ ಸನ್ನಿವೇಶ ಕ್ರಿಯೇಟ್ ಆಗಿದೆ ಅಂತಂದ್ರೆ, ಪತ್ರಕರ್ತ ಯಾರು ಅನ್ನುವಂತಹ ಒಂದು ಪ್ರಶ್ನೆ ಬರುತ್ತೆ. ಯಾರು ಪತ್ರಕರ್ತ? ಒಬ್ಬ ಡಾಕ್ಟರು, ಒಬ್ಬ ಇಂಜಿನಿಯರು, ಒಬ್ಬ ಪೊಲೀಸ್ ಅಧಿಕಾರಿ, ಅದೇ ರೀತಿಯಾಗಿ ಒಬ್ಬ ವಿಜ್ಞಾನಿ, ಪ್ರತಿಯೊಬ್ಬರ ಬಗ್ಗೆಯೂ ಕೂಡ ಒಂದಿರುತ್ತೆ. ಇಲ್ಲ, ಅವರದ್ದೇ ಆದಂತಹ ಒಂದು ಕೆಲಸ ಇದೆ. ಪತ್ರಕರ್ತ ಯಾರು ಹಾಗಾದ್ರೆ? ಪತ್ರಕರ್ತ ಒಬ್ಬ ಡಾಕ್ಟರು ಹೌದು, ಒಬ್ಬ ಇಂಜಿನಿಯರು ಹೌದು. ಅದೇ ರೀತಿಯಾಗಿ ಒಬ್ಬ ಪತ್ರಕರ್ತ ಆ ವ್ಯವಸ್ಥೆಯನ್ನು ಸುಧಾರಿಸುವಂತಹ ಒಬ್ಬ ಹೋರಾಟಗಾರನು ಹೌದು. ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮೆಕ್ಯಾನಿಕ್ ಡಾಕ್ಟರ್, ಅದೇ ರೀತಿಯಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಬದಲಾವಣೆ ಮಾಡುವಂತಹ ಒಬ್ಬ ಹೋರಾಟಗಾರ ಯಾರು ಅಂತಂದ್ರೆ ಅದು ಒಬ್ಬ ಪತ್ರಕರ್ತ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಇನ್ನು ಅದೇ ರೀತಿಯಾಗಿ
ಪಿಎಸ್ಐ ಸಂಜಯ್ ತಿಪ್ರೆಡ್ಡಿ, ಸಂಘಟನೆ ತಾಲೂಕು ಅಧ್ಯಕ್ಷ ಶಂಕರ್ ಹೆಬ್ಬಾಳ್ ಮಾತನಾಡಿದರು. ವಿಭಾಗೀಯ ಸೇವಾ ಪ್ರಶಸ್ತಿ ಪುರಸ್ಕೃತರಾದ ವಾಣಿಜ್ಯ ತೆರಿಗೆ ಇಲಾಖೆಯ ಪರಿವೀಕ್ಷಕರಾದ ಬುರಾನ್ ಸಾಬ್ ರುದ್ರವಾಡಿ, TV5 ನಿರೂಪಕ ಸಂತೋಷ್ ರಾಠೋಡ್, ವಿವಿಧ ಸಮಾಜದ ಸ್ಮಶಾನದಲ್ಲಿ ಸೇವೆ ಮಾಡುವ ಸೇವಾಕರ್ತರಿಗೆ ಸನ್ಮಾನಿಸಲಾಯಿತು. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ತಾಲೂಕಿಗೆ ಅತಿ ಹೆಚ್ಚು ಗಳಿಸಿದ ಮೂರು ಮಾಧ್ಯಮದ ವಿದ್ಯಾರ್ಥಿಗಳನ್ನ ನಗದು ಪುರಸ್ಕಾರ ನೀಡಿ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಕಾನಿಪ ಧ್ವನಿ ಜಿಲ್ಲಾ ಘಟಕದ ಅಧ್ಯಕ್ಷ ಮೊಹಮ್ಮದ್ ಯೂಸುಫ್ ನೇವಾರ್, ಅಹಿಲ್ಯಾದೇವಿ ಹೋಳ್ಕರ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಎಂಎನ್ ಮದರಿ, ಗೃಹ ರಕ್ಷಕ ದಳದ ಘಟಕಾಧಿಕಾರಿ ಉಮೇಶ್ ಕಡಿ, ಫಕೀರೇಶ್ವರ ಡಯಾಗ್ನೋಸ್ಟಿಕ್ ಸೆಂಟರ್ನ ಮುಖ್ಯಸ್ಥ doctor CK Shivayogi Math, Karnataka cooperative bank ಅಧ್ಯಕ್ಷ ಸತೀಶ್ ಓಸ್ವಾಲ್, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಕದಳಿ ವೇದಿಕೆ ತಾಲೂಕು ಅಧ್ಯಕ್ಷೆ ಕಾಶಿಬಾಯಿ ರಾಂಪುರ್, ಕಾನಿಪ ಧ್ವನಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿನಾಯಕ್ ಸೊಂಡೂರ್, ಹಿರಿಯ ಪತ್ರಕರ್ತ ಜಿಟಿ ಘೋರ್ಪಡೆ, ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಎಸ್ಎಸ್ ಅಂಗಡಿ, ಅರಣ್ಯಾಧಿಕಾರಿ ಎಸ್ಜೆ ಸಂಗಾಲಿಕ, ಸಹಕಾರ ಅಭಿವೃದ್ಧಿ ಅಧಿಕಾರಿ ವಿಜಯಕುಮಾರ್ ಉತ್ನಾಳ್, ಸಂಘಟನೆ ಜಿಲ್ಲಾ ಉಪಾಧ್ಯಕ್ಷ ಮಾರುತಿ ಹಿಪ್ಪರಗಿ, ಕಾರ್ಯಕಾರಿಣಿ ಸದಸ್ಯ ರವಿ ತೇಲಂಗಿ, ರವಿ ದಂಡಿನ್, ಖಜಾಂಚಿ ಹನುಮಂತ್ ನಲವಡೆ, ಬಿಎಸ್ ಕುಂಟೋಜಿ, ಬಸಲಿಂಗಪ್ಪ ಹೂಗಾರ್, ಹನುಮಂತ್ ಚೌಹಾಣ್, ಮುತ್ತು ಕನ್ನೂರ್, ಸಾಮಾಜಿಕ ಕಾರ್ಯಕರ್ತರಾದ ರಾಜಶೇಖರ್ ಮ್ಯಾಗೇರಿ ಮತ್ತಿತರರು ಇದ್ದರು. ಸಂಗಮೇಶ್ ಶಿವಣಗಿ ಹಾಗೂ ಸಂಗಡಿಗರು ನಾಡಗೀತೆ ಹಾಡಿದರು. ಕಲಾವಿದ ಶ್ರೀಶೈಲ್ ಹೂಗಾರ್ ಸ್ವಾಗತಿಸಿದರು. ಟಿಡಿ ಲಮಾಣಿ ನಿರೂಪಿಸಿದರು. ಪ್ರಧಾನ ಕಾರ್ಯದರ್ಶಿ ಗುಲಾಂ ಮೊಹಮ್ಮದ್ ದಫೇದಾರ್ ವಂದಿಸಿದರು. ಕಾರ್ಯಕ್ರಮದ ಆರಂಭದಲ್ಲಿ ಈಚೆಗೆ ನಾಲತ್ವಾಡದಲ್ಲಿ ಅಗಲಿದ ಪತ್ರಕರ್ತ ಉಮೇಶ್ ಆಲ್ಕೊಪ್ಪರ್ ಅವರಿಗೆ ಶ್ರದ್ಧಾಂಜಲಿಯನ್ನ ಸಲ್ಲಿಸಲಾಯಿತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.